Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತು ನೋಡ್ರಿ, ಬಾಗೇವಾಡಿಗೆ ಬಂದಿಲ್ಲ ನಿನ್ನೆ. ಇವತ್ತು ಎಷ್ಟು 8 ಗಂಟೆಗೆ ಈಗ ಎದ್ದೀನಿ. ರಾತ್ರಿ ಲೇಟಾಗಿ ಮಲ್ಕೊಂಡ್ವಿ, ಹಾಗಾಗಿ ಲೇಟಾಗಿ ಏಳೋದಾಯ್ತು. ಈಗ ಆಶಾ ಎದ್ದಾಳ, ಆಕಿ ಗಟ್ಟದಾಳ. ಆಕಿ ಎಷ್ಟು ಲೇಟಾಗಿ ಮಲ್ಕೊಂಡ್ರೆ ಜಲ್ದಿ ಏಳ್ತಾಳ್ರಿ. ಬಟ್ ನಂಗೆ ಆಗಂಗೆ ಇಲ್ಲ, ಲೇಟಾಗಿದ್ರೆ ಎಚ್ಚರ ಆಗಂಗಿಲ್ಲ. ಹಂಗಾಗಿ ಈಗ ಎದ್ದೀನಿ ಜಸ್ಟ್. ಇವತ್ತು ಮಕರ ಪುಣ್ಯತಿಥಿ ಒಂದೈತ್ಲ, ಈ ಪೂಜೆ ಅಡುಗೆ ಎಲ್ಲ ಮಾಡಬೇಕು, ಹೋಳಿಗೆ ಮಾಡಬೇಕು. ಹಂಗಾಗಿ ಆಕಿನೂ ಜಲ್ದಿ ಎದ್ದಾಳ. ಏನೇನು ಮಾಡ್ಯಾಳ ನೋಡೋಣ ಬರ್ರಿ. ಈಗ ನೋಡ್ರಿ, ಯಾವಾಗಿದ್ದಿ? 5 ಗಂಟೆಗೆ ಇದ್ದಿ, ಎಷ್ಟು ಜಲ್ದಿ ಇದ್ದಿ? ನನಗರ ಎಚ್ಚರ ಆಗಿಲ್ಲ. ಎಷ್ಟು 1:30 2ರ ತನಕ ಚಿನ್ನು ಅವ್ರ ಮಾಮ ಆಟ ಆಡ್ಕೋತ ಕೂತ್ರು. ಅವ್ರ ಗದ್ದಲದಾಗ ಎದ್ದು ನಿದ್ದೆನೇ ಆಗಲಿಲ್ಲ. ಹೇಳ್ಬೇಕಂದ್ರೆ ಎಚ್ಚರ ಆಗಲಿಲ್ಲ. ಏನೇ ಬದ್ನಿಕಾಯಿ ಮಾಡತ್ತೇನು?
ಬದ್ನಿಕಾಯಿ ಪಲ್ಯ, ಬ್ಯಾಳೆ ಕುದಿಸಿಟ್ಟಿನಿ.
ನೋಡ್ರಿ, ಬದ್ನಿಕಾಯಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಾಳ. ಈ ಕಡೆ ಕಡ್ಲಿ ಬಾಳೆ ಕುದ್ಸ್ಯಾಳ ನೋಡ್ರಿ ಹೋಳ್ಗೆ ಮಾಡಕ್ಕೆ. ಈಗ ನಾ ಹೋಳ್ಗೆ ಮಾಡಬೇಕು. ನೆಕ್ಸ್ಟ್ ಅಡ್ಗೆ ರೆಡಿ ಆಗೋಣ ಸಿಗ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಮುಗೀತು. ನಮ್ಮ ಅಕ್ಕ ನೋಡ್ರಿ, ಲಾಸ್ಟ್ ಟೈಮ್ ಹೇಳಿದ್ನ ನಿಮ್ಗೆ. ಇವತ್ತಿಗೆ ನಮ್ಮ ಅಕ್ಕ ತೀರ್ಕೊಂಡು 2 ವರ್ಷ ಆಯ್ತು ನೋಡ್ರಿ. ಈಗೆಲ್ಲ ಪೂಜೆ ಆಗೈತಿ, ಇನ್ನೇನು ಅಡ್ಗೆ ನೈವೇದ್ಯ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ಹೋಳ್ಗೆ ಮಾಡಾಕತ್ತೀನಿ. ನೋಡ್ರಿ, ಬಿಸಿ ಬಿಸಿ ಹೋಳ್ಗೆ ಮಾಡಾಕತ್ತೀನಿ. ಇನ್ನೇನು ಎಡಿ ಮಾಡಬೇಕು, ಪೂಜೆ ಎಲ್ಲ ಆಗಲೇ ಮುಗ್ದೈತಿ. ಇನ್ನೇನು ಹೋಳ್ಗೆ ಮಾಡಿ ಎಡಿ ಕೊಟ್ರೆ ಇನ್ನು ಪೂಜೆ ಮಾಡಕ್ ಬರ್ತಾರ, ಮಂಗಳಾರತಿ ಮಾಡ್ಬೇಕು.
ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ, ತ್ರಿಲೋಕದೊಡೆಯನಿಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ, ತ್ರಿಲೋಕದೊಡೆಯನಿಗೆ. ಆರು ಗುಣಗಳಿದು ನಾವು ಪೂಜೆ ಮಾಡುವ, ಪೂಜೆ ಮಾಡುವ, ವರವ ಬೇಡುವ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ, ತ್ರಿಲೋಕದೊಡೆಯನಿಗೆ. ನೆರೆದ ಮುತ್ತೈದೆಯರು ಬಂದು ಇಂದು ಧರಣಿಗೆ, ಇಂದು ಧರಣಿಗೆ, ಪ್ರೀತಿ ಸಾಂಬಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ, ತ್ರಿಲೋಕದೊಡೆಯನಿಗೆ. ದೊರೆಯೊಳದಿ ಕನ್ನದ ಬೆಳವಿ ಮಳೆ ಸ್ವಾಮಿಗೆ, ಮಳೆ ಸ್ವಾಮಿಗೆ, ಪ್ರೀತಿ ಸಾಂಬಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ.
ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಳನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವನೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನ ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹರ ಓಂ ರಾಜಾಧಿರಾಜಾಯ ಪ್ರಸಯ ಸಾಹಿನ ನಮಃ ವೈಶ್ರವಣಾಯ ಕುರ್ಮಹೇ. ಸಮೇ ಕಾಮಾಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ವಾಗರ್ತವ್ಯ ಜಗತ್ ವಂದೇ ಪಾರ್ವತಿ ಪರಮೇಶ್ವರಂ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್. ಶ್ರೀ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಶಿವ ಸಾಂಬ ಜಯ ನಮಃ ಪಾರ್ವತೇಶ್ವರ ಮಹಾದೇವ್.
ಈಗ ನೋಡ್ರಿ, ಎಲ್ಲ ಪೂಜೆ ಇದೆಲ್ಲ ಮುಗೀತು ನೋಡ್ರಿ. ಈಗ ಊಟ ಮಾಡಾಕತ್ತೀವಿ ಎಲ್ಲರೂ. ಇಲ್ಲಿ ನೋಡ್ರಿ, ಮಮ್ಮಿ, ನಮ್ಮ ಅಕ್ಕ, ಚಿನ್ನು. ಈಗ ಎಲ್ಲಾರು ಊಟ ಮಾಡೋದು ಅಷ್ಟೇ ಆಯಿತು. ನಮ್ಮ ಚಿನ್ನುಗೆ ಊಟ ಮಾಡ್ಸೋದಾಯ್ತು ನೋಡ್ರಿ. ಒಂದು ತಾಸು ಆಯ್ತು ಅವ್ನಿಗೆ ಅನ್ನ ಉಣ್ಸಾಕತ್ತೀನಿ, ಇನ್ನ ಊಟನೇ ಆಗೋಲ್ತ ಒಂದು. ಈಗ ಒಂದು ಊಟ ಮಾಡ್ಸೋದ್ರಾಗ ಎಲ್ಲಾರ್ದು ಊಟ ಆಕೈತೆ ನೋಡಿ ತಿರುಗಿ. ನಾನು ಹಂಗೆ ಹೇಳ್ಕೊತೀನಿ. ಎಲ್ಲಾರು ಊಟ ಮಾಡೋಣ ಬರ್ರಿ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ ತ್ರಿಲೋಕದೊಡತಿಗೆ, ಶಾಂತ ಶಂಕರಿಗೆ ತ್ರಿಲೋಕದೊಡತಿಗೆ. ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಳಿಗೆ, ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಳಿಗೆ, ಇಂದು ಧರಳಿಗೆ ಪ್ರೀತಿ ಸಾಂಬಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ. ಆರು ಗುಣಗಳಳಿದು ನಾವು ಪೂಜೆ ಮಾಡುವ, ಪೂಜೆ ಮಾಡುವ ನಾವು ವರವ ಬೇಡುವ, ಪೂಜೆ ಮಾಡುವ ನಾವು ವರವ ಬೇಡುವ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ.
ಈಗ ನೋಡ್ರಿ, ಮಂಗಳಾರತಿ ಅದೆಲ್ಲ ಆಯಿತು. ನಮ್ಮ ಮುತ್ತೈತನ ಮಾಡಕತ್ತಾರ. ಅಂದ್ರೆ ಇಬ್ರು ಹೆಣ್ಮಕ್ಳಿಗೆ ಮುತ್ತೈದೆರಿಗೆ ಮಾಡ್ಬೇಕಂತ ಹೇಳಿ ಐತಿ. ಹಾಗಾಗಿ ನನಗೆ ನಮ್ಮ ತಂಗಿಗೆ ಮುತ್ತೈತನ ಮಾಡತ್ತಾಳ ನೋಡ್ರಿ. ನಮ್ಮ ತಂಗಿ ಉಡಿ ತುಂಬಿ ಆರತಿ ಬೆಳಗಾಕತ್ತಾಳ. ಮಧ್ಯಾಹ್ನದೆಲ್ಲ ಊಟ ಮಾಡಿದ್ವಿ. ಈಗ ಸಂಜೆಗೆ ಏನೈತಿ, ಉಡಿ ತುಂಬಿ ಮಂಗಳಾರತಿದು ಆಯ್ತಲ್ಲ, ಇನ್ಮ್ಯಾಗ ಏನೈತಿ ಪೂಜೆ ಇಳಿಸ್ಬೇಕು 6 ಗಂಟೆ ನಂತರ, 6 ಗಂಟೆ ಒಳಗೆ ಇಳಿಸ್ಬೇಕು. ಹಾಗಾಗಿ ಇಬ್ಬರಿಗೆ ಉಡಿ ತುಂಬಾಕತ್ತಾಳ ನಮ್ಮ ತಂಗಿ. ಇನ್ನೊಂದು ನಮ್ಮ ಅಕ್ಕನ ಬಗ್ಗೆ ಹೇಳ್ಬೇಕಂದ್ರೆ ಏನು ನೋಡ್ರಿ, ಇವತ್ತು ಆ್ಯಕ್ಚುಲಿ ನಮ್ದು ಆ್ಯನಿವರ್ಸರಿ ಐತಿ, ಮೇ 20 ನಮ್ದು ಆ್ಯನಿವರ್ಸರಿ. ಅವತ್ತೇ ನಮ್ಮ ಅಕ್ಕ ತೀರ್ಕೊಂಡು ಅದೊಂದು ನನಗೆ ದೊಡ್ಡ ಶಾಕ್ ಆಗೈತಿ. ಯಾಕಂದ್ರೆ ಒಂಥರ ಹಿಂಗೆ ಸೆಲೆಬ್ರೇಷನ್ ಮೂಡ್ ಇರಂಗೇ ಇಲ್ಲ. ನಮ್ದು ಆ್ಯನಿವರ್ಸರಿ ಅಂತ ನೆನಪು ಮಾಡ್ಕೋಬೇಕು, ಏನು ನಮ್ಮ ಅಕ್ಕ ತೀರ್ಕೊಂಡಿದ್ದ ದಿನ ಅಂತ ನೆನಪು ಮಾಡ್ಕೋಬೇಕು ಅಂತ ನಂಗೆ ಆಗ್ಬಿಡ್ತೈತಿ. ಆದ್ರೆ ಏನು ಮಾಡೋದು, ನಮ್ಮ ಬ್ಯಾಡ್ ಲಕ್. ಬಟ್ ಆಕಿ ನಾವು ನೆನಪು ಹಾರಬಾರ್ದು ಅಂತ ನಮ್ಮ ಆ್ಯನಿವರ್ಸರಿ ದಿವಸ ಇದಾಗ್ಯದೋ ಏನಂತ ಏನೋ ಗೊತ್ತಿಲ್ಲ. Hi friends, good evening. ಇವತ್ತು ನೋಡ್ರಿ, ನಮ್ಮ ಅಕ್ಕಂದು ಪುಣ್ಯತಿಥಿ ಹೇಳಿದ್ನಲ್ಲ, ಎಲ್ಲ ಮುಗೀತು ಇವತ್ತು. ಮುಂಜಾನಿಂದ ಪೂಜೆದೆಲ್ಲ ಮಾಡಿದ್ವಿ. ಆಮೇಲೆ ಈ ಸಾಯಂಕಾಲ ಮುತ್ತೈತನದೆಲ್ಲ ಮಾಡಿದ್ರು ನಮಗೆ, ಆಮೇಲೆ ನಮ್ಮ ತಂಗಿಗೆ ಅದು ಮುತ್ತೈತನ ಮಾಡಿದ್ರು. ಅದೆಲ್ಲ ಮುಗೀತು. ಈಗ ನೋಡ್ರಿ, ನಮ್ಮ ಅಕ್ಕನ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ನಂಗೆ ಲಾಸ್ಟ್ ಟೈಮ್. ಆಕಿನ ಬಗ್ಗೆ ನಾ ಎಷ್ಟು ಹೇಳಿದ್ರು ಸಾಲದು. ಯಾಕಂದ್ರೆ ಆಕಿ ನಾವು ಅಕ್ಕ ತಂಗಿ ಅನ್ನೋಕಿನ್ನ ಕ್ಲೋಸ್ ಫ್ರೆಂಡ್ಸ್ ಇರ್ತಾರಲ್ಲ, ಆ ಟೈಪ್ ಇದ್ವಿ. ಅಂದ್ರೆ ಆಕಿನೂ ಮೆಡಿಕಲ್ ನರ್ಸಿಂಗ್ ಕಲ್ತಿದ್ಲು, ನಾನು ನರ್ಸಿಂಗ್ ಕಲ್ತಿದ್ಲು. ಎಲ್ಲಾನು ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ಳೋದು. ಆಕಿ ಯಾವುದೇ ಪೇಷಂಟ್ ಬಗ್ಗೆ ನನ್ನ ಬಗ್ಗೆ ಇವತ್ತಿಂಥ ಪೇಷಂಟ್ ಬಂತು, ಹೀಗೆಲ್ಲ ಆಗಿತ್ತು ಅಂತ ಆಕಿ ಹೇಳ್ತಿದ್ಲು. ನಂದು ಏನ್ರ ಇತ್ತು ನಾ ಹೇಳ್ತಿದ್ದೆ. ಹಾಗಾಗಿ ಇಬ್ಬರು ಒಬ್ರಿಗೊಬ್ರು ಭಾಳ ಶೇರ್ ಮಾಡ್ಕೊತಿದ್ವಿ, ಯಾವುದೂ ಇದು ಮಾಡ್ಕೊತಿದ್ದಿಲ್ಲ. ಬಟ್ ಆಕಿನ ಕಳ್ಕೊಂಡು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳತ್ತೀನಿ ನಾನು. ಇವತ್ತಿಗೆ ಆಕಿ ತೀರ್ಕೊಂಡು 2 ವರ್ಷ ಆಯಿತು. ಅಂದ್ರೆ ನನಗೆ ಒಂದು ಮಗು ಆಗ್ಬೇಕಾದ್ರೆ ನಿಜವಾಗ್ಲೂ ಆಕಿನೇ ಕಾರಣ. ಯಾಕಂದ್ರೆ ನಾ ಹಾಸ್ಪಿಟಲ್ ತೋರಿಸ್ತಿದ್ದಿಲ್ಲ, ಎಲ್ಲಿ ತೋರಿಸ್ತಿದ್ದಿಲ್ಲ. ನನ್ನ ಮದುವೆ ಆಗಿ 11 ವರ್ಷಕ್ಕೆ ಹುಟ್ಟ್ಯಾನ ನಮ್ಮ ಚಿನ್ನು ಹುಟ್ಟಬೇಕಾದ್ರೆ.
ಹಾಗಾಗಿ ನಾ ಅಲ್ಲಿ ತೋರಿಸ್ಲಿಲ್ಲ, ಹಾಗೆ ಅಕ್ಕದ ಅಕ್ಕದ ಅಂತ ಒಂದು ಇದು ಮಾಡ್ತಿದ್ದೆ. ಬಟ್ ಆಕೆ ಹಂಗಲ್ಲ, ನಿನಗೂ ಒಂದು ಮಗು ಆಗಬೇಕು, ನಾನು ನೋಡಬೇಕು, ಜಲ್ದಿ ನೋಡಿ ಖುಷಿ ಪಡಬೇಕು ಅಂತ ಅಂದ್ರೆ ನನ್ನ ಮ್ಯಾಗ ನಮ್ಮ ಮನೆಯವ್ರ ಮ್ಯಾಗ ಭಾಳ ಜೀವ ಇದ್ಲಿಕ್ಕಿ. ಭಾಳ ಅಂದ್ರೆ ಭಾಳ ಇದು ಮಾಡಾಕಿ ನಾವು ಇಬ್ಬರ ಮ್ಯಾಗ. ಹಾಗಾಗಿ ಒಟ್ಟು ನಿಮ್ಗೆ ಜಲ್ದಿ ಮಗು ಆಗ್ಬೇಕು ಆಗ್ಬೇಕಂತ ಹಾಸ್ಪಿಟ್ಲ್ ತೋರಿಸು, ಅಲ್ಲಿ ಬಾ ಇಲ್ಲಿ ಬಾ ಅಂತ ಭಾಳ ಪ್ರೆಷರ್ ಮಾಡ್ತಿದ್ಲು. ಏ ಹೋಲ್ ಬಿಡು ಹೋಲ್ ಬಿಡು ಅಂದ್ರೆ ಆಕಿ ಏನರ ಕೊಟ್ಟರೆ ಮಾಡಿದ್ರೆ ಖುಷಿ ಅಲ್ಲ, ನನ್ನ ಹೊಟ್ಲಿ ಒಟ್ಟು ಮಗು ಹುಟ್ಟಬೇಕು ನೋಡಬೇಕು ಅನ್ನೋ ಭಾಷೆ ಭಾಳ ಇತ್ತು. ಕಡೆಗೂ ಆಕಿನೇ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಒಂದೇ ತಿಂಗಳೇ ಒಂದು ಕಡೆ ಹಾಸ್ಪಿಟ್ಲ್ ತೋರಿಸಿ ಮಾಡಿ ಆಕಿನಿಂದಲೇ ನಮ್ಮ ಮಗು ಆಗಿದ್ದು. ಚಿನ್ನು ಹುಟ್ಟಬೇಕಾದ್ರೆ ಕಾರಣನೇ ಆಕಿನೇ ನಮ್ಗೆ ಚಿನ್ನು ಹುಟ್ಟಬೇಕಾದ್ರೆ. ಹಾಗಾಗಿ ನಾ ಅಂದ್ರೆ ಆಕಿನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀವಿ ಎಲ್ಲರಿಗೆ. ನಮ್ಮ ಮನೆಯೊಳಗೆ ಎಲ್ಲರಿಗೆ ಆಕಿ ಒಂದು ಆಧಾರ ಸ್ತಂಭ ಆಗಿದ್ಲು. ಅಂದ್ರೆ ಹೆಣ್ಣು ಮಗಳಕಿನ್ನ ಆಕಿ ಎಲ್ಲಾನು ನಮ್ಗೆ ಯಾರಿಗೆ ಆರಾಮ್ ತಪ್ಪಲಿ, ಎಲ್ಲೇ ಮಾಡಲಿ, ಎಲ್ಲಿ ನಮಗಷ್ಟೇ ಅಲ್ಲ, ನಮ್ಮ ರಿಲೇಷನ್ದೊಳಗೆ ಯಾರಿಗೆ ಏನಾರ ಆದ್ರೆ ಆಕಿ ಗೈನಿಕ್ ಸೈಡ್ ಭಾಳ ನಾಲೆಜ್ ಐತೆ ಆಕಿದು. ಡೆಲಿವರಿ ಬಗ್ಗೆ ಆಗಲಿ ಒಂಥರ ಎಲ್ಲಾನು ನಾಲೆಜ್ ಭಾಳ. ಮನೆಯೊಳಗೆ ಯಾರಿಗೇ ಏನೇ ಆಗಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ, ನಮ್ಮ ಅಪ್ಪಗೂ ಹಾಸ್ಪಿಟ್ಲ್ಗೆ ಹೋಗುವಾಗ 21 ದಿವ್ಸ ನಾವು ಬೆಂಗಳೂರೊಳಗಿದ್ವಿ. ನೀ ರಿಪ್ಲೇಸ್ಮೆಂಟ್ ಆಪ್ರೇಷನ್ ಆಗಿತ್ತಲ್ಲ ಮೊಳಕಾಲಿನ ಅಂತ ಹೇಳಿದ್ನ, ಅವತ್ತು ಅಲ್ಲೇ ಇದ್ದು ಎಲ್ಲ ಥರ ಹಾಸ್ಪಿಟ್ಲ್ ಒಳಗೆ ಅಡ್ಡಾಡಿ ಮಾಡಿ ತೋರಿಸಿದ್ದು ಆಕಿನೇ. ನಮ್ಮ ಅಣ್ಣ ಅಷ್ಟು ಅದಾನ ಕರೆ, ಅಣ್ಣ ದೊಡ್ಡವನ ಎಲ್ಲ ಪಾಲಿಟಿಕ್ಸ್ ಟೈಪ್ ಅದಾನ ಎಲ್ಲ ಅದಾನ, ಆದರೂ ಅವ್ನು ಆಕಿನಷ್ಟು ಧೈರ್ಯ ಅವ್ನಿಗೆ ಇದ್ದಿದ್ದಿಲ್ಲ. ಬಟ್ ಆಕಿ ಇದ್ರೆ ಅವ್ನಿಗೆ ಫುಲ್ ಕೂಲ್ ಆಗಿರ್ತಿದ್ರೆ, ನಮ್ಮ ಅಕ್ಕ ಅದಾಳ ಬಿಡು ಅಂತ. ನಾನು ನಮ್ಮ ತಂಗಿ ಪ್ರೆಗ್ನೆಂಟ್ ಇದ್ವ, ಹಾಂ ಪ್ರೆಗ್ನೆಂಟ್ ಇದ್ವಲ್ಲ, ಇಬ್ಬರು ಆಕಿನ ಮನ್ಯಾಗೆ ಇದ್ವಿ. ಇಬ್ಬರೂ ಹ್ಯಾಂಡಲ್ ಮಾಡ್ಕೊಂಡು ನಾನೇ ಡೆಲಿವರಿ ಮಾಡ್ಕೋಬೇಕು, ನಾರ್ಮಲ್ ಮಾಡ್ಕೋಬೇಕು ಅಂತ ನನ್ನ ನಾರ್ಮಲ್ ಆಗ್ಬೇಕು ಅನ್ನೋದಕ್ಕೆ ಭಾಳ ಆಸೆ ಇತ್ತು. ಯಾಕಂದ್ರೆ ಡೈಲಿ ನೂರಾರು ಪೇಷಂಟ್ಗಳಿಗೆ ಆಕಿನೇ ನಾರ್ಮಲ್ ಡೆಲಿವರಿ ಮಾಡೋದು. ಹಾಗಾಗಿ ನಾನು ನಾರ್ಮಲ್ ಮಾಡ್ಬೇಕಂತ ನಮ್ಮ ತಂಗಿ ನನ್ನ ಇಬ್ಬರನ್ನೂ ತನ್ನ ಮೈ ಮ್ಯಾಗ ಹೊತ್ಕೊಂಡು, ಅಂದ್ರೆ ಇನ್ನೊಬ್ರನ್ನ ಯಾಕೆ ಮಾಡಲಿ, ನಾ ಫ್ರೀ ಆಗಿರಬೇಕು ಅನ್ನೋಕೆಲ್ಲಕ್ಕಿ ಎಲ್ಲಾರ್ದು ತನ್ನ ಮೈ ಮ್ಯಾಗ ಹೊತ್ಕೊಂಡು ತಾನೇ ಮುಂದೆ ನಿಂತು ಮಾಡ್ಬೇಕು ಅನ್ನೋದು ಭಾಳ ಆಕಿಗೆ. ಅಂದರೆ ಸೆಲ್ಫಿಶ್ ಅಲ್ಲ, ಎಲ್ಲ ನೋಡ್ಕೊಬೇಕು, ಜವಾಬ್ದಾರಿ ಭಾಳ, ಟ್ಯಾಲೆಂಟೆಡ್, ಮನೆಯೊಳಗೆ ಎಲ್ಲ ಥರನೂ ಜವಾಬ್ದಾರಿ ತೊಗೊಳೋದು ಆಕಿನೇ. ನಾವಿನ್ನ ಯಾರೂ ಅಷ್ಟು ಏನೂ ಅಲ್ಲ, ನಾವು 5 ಜನ ಹೆಣ್ಮಕ್ಳು ಅಕ್ಕ ತಂಗಿಯರು, ಒಬ್ಬನೇ ಗಂಡ್ಮಗ, ಬಟ್ ಆಕಿನೇ ಫಸ್ಟ್. ಬಟ್ ಆಕಿನಷ್ಟು ಜವಾಬ್ದಾರಿ, ಆಕಿನಷ್ಟು ಕಾನ್ಫಿಡೆಂಟ್, ಆಕಿನಷ್ಟು ಡೇರಿಂಗ್ ನಮ್ಮ ಮನ್ಯಾಗ ಯಾರಿಗೂ ಇದ್ದಿದ್ದಿಲ್ಲ. ಅಷ್ಟು ಅಂದ್ರೆ ಅಷ್ಟು ಇದ್ದಿದ್ಲಕ್ಕಿ. ಅಂದ್ರೆ ಆಕಿ ಮಿಸ್ ಮಾಡ್ಕೋಬೇಕಂದ್ರೆ ಆ್ಯಕ್ಚುಲಿ ನಿಮ್ಗೆ ಏನೂ ಹೇಳೋಕ್ಕಾಗಲ್ಲ. ಅಂದ್ರೆ ಆಕಿನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀವಿ ನಾವೆಲ್ಲರೂ. ಸಾರಿ. ಇನ್ನೂ ತನಕ ಆದರೂ ಎಷ್ಟು ಜನ ಪೇಷಂಟ್ಸ್, ಎಷ್ಟೋ ಜನ ಪೇಷಂಟ್ಸಿಗಾಗಲಿ ಆಕೆ ಜೊತೆ ಡ್ಯೂಟಿ ಮಾಡಿದವ್ರಿಗಾಗಲಿ ಗೊತ್ತೇ ಇಲ್ಲ. ಹೇಳಿದ್ರೆ ಯಾರೂ ನಂಬಲ್ಲ. 2 ವರ್ಷ ಆಯ್ತು ಈಗ. ಆ್ಯಕ್ಚುಲಿ ಅವಾಗ ಭಾಳ ಅಂದ್ರೆ ಭಾಳ ಕರೋನಾ ಇತ್ತು. ಆ ಕರೋನಾ ಟೈಮ್ನಾಗ ಎಲ್ಲರೂ ಕೆಲವೊಬ್ರು ಕರೋನಾ ಆಗ್ಯದ ಅಂತ ಅನ್ಕೊಂಡಾರ. ಬಟ್ ಆಕಿ ಕರೋನಾ ಆಗಿಲ್ಲ, ಏನೂ ಆಗಿದ್ದಿಲ್ಲ. ಅದು ಆ್ಯಕ್ಚುಲಿ ಅಪೆಂಡಿಕ್ಸೆಕ್ಟಮಿ ಆಗಿತ್ತು, ಅದು ರೆಪ್ಚರ್ ಆಗಿ ಸ್ವಲ್ಪ BP low ಆಗಿ ಹಾಗಾಗಿ ಅನ್ಫಾರ್ಚುನೇಟ್ ಡೆತ್ ಆಯಿತು. ಯಾರಿಗೂ ಯಾರಿಗೂ ಅದೇನೂ ಗೊತ್ತಿದ್ದಿಲ್ಲ ಹೀಗೆಲ್ಲ ಆಗತ್ತಂತ ಹೇಳಿ. ಆದ್ರೆ ಏನು ಮಾಡೋದು, ನಮ್ಮ ಬ್ಯಾಡ್ ಲಕ್, ಆಕಿ ನಮ್ಮ ಬಿಟ್ಟು ಹೋಗ್ಯಾಳ. ಇವತ್ತಿಗೆ 2 ವರ್ಷ ಆಯಿತು. ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀವಿ ನಾವು ಎಲ್ಲರೂ. ಆಕಿನಂತಕಿ ನಮ್ಗೆ ಎರಡನೇ ತಾಯಿ ತಂದೆ ಎಲ್ಲನೂ ಆಗಿದ್ಲು. ಎಲ್ಲರಿಗೂ ಕನ್ಸರ್ನ್ ತೊಗೊಂಡು ಮಾಡೋದಾಗಲಿ ನೋಡೋದಾಗಲಿ ಎಲ್ಲನೂ ಮಾಡ್ತಿದ್ಲಕ್ಕಿ. ಆಕಿ ಅಂಥಕಿ ನಾವು ಕಳ್ಕೊಂಡಿವಿ ಅಂದ್ರೆ ನಮ್ಮದೇ ಬ್ಯಾಡ್ ಲಕ್ ಅಂತ ಅನ್ಕೋಬೇಕಷ್ಟೇ. ಈಗ ಆಕಿ ಬಗ್ಗೆ ಹೇಳಿದ್ರೆ ನಾ ಭಾಳ ಐತಿ, ಬಟ್ ನನಗೆ ಹೇಳ್ಕೊಳಕ್ಕೆ ಆಗಲ್ಲಾಗೈತಿ. ಇವತ್ತಿಗೆ ಇಷ್ಟು ಹೇಳ್ತೀನಿ. Okay, next.
ಈಗ ನೋಡ್ರಿ, ಎಲ್ಲಾರ್ದು ಊಟ ಆಯ್ತು. ಈಗ ಮಲ್ಕೊಳಕ್ ಬಂದೀವಿ ಮ್ಯಾಗ. ಏನು ಮಲ್ಕೋತೀವಿ. ಗುಡ್ ನೈಟ್ ಚಿನ್ನ, ಗುಡ್ ನೈಟ್ ಹೇಳು.
Good night.
ಎಲ್ಲರಿಗೆ ಗುಡ್ ನೈಟ್.
ಎಲ್ಲರಿಗೂ.